ಎಷ್ಟೊಂದು ಜನ ಕಮೆಂಟ್ ಹಾಕ್ತಿದ್ರು, ಕೆಲವರು ಅದ್ರ ಬಗ್ಗೆ ವಿಡಿಯೋ ಮಾಡಿ Viral ಮಾಡ್ಕೊಂತಾರೆ ಅವ್ರ ಚಾನಲ್ನ ಅಲ್ವಾ ಭರತ್?
ಹೌದು.
ಪ್ರೂಫ್ ಸಮೇತ ವಿಡಿಯೋ ಮಾಡಿದ್ದೀನಿ. ಫಸ್ಟ್ ಎಷ್ಟು ಐವತ್ಮೂರು ಸಾವಿರಕ್ಕೆ ಭರತಂಗೆ ಡಾಲರ್ ಎಷ್ಟಾಗಿತ್ತು?
ಯೂಟ್ಯೂಬರು ಈ ಅಪ್ಡೇಟ್ ಮೂಲಕ ಹೇಳ್ತಿದ್ರು ಪಾಪ.
ಓಕೆ, ಅಂದರೆ ನಿಮ್ಗೆ ವ್ಯೂಸ್ ಜಾಸ್ತಿ ಮಾಡಿದ್ರೆ. ಓ ಬಂದ್ರಾ? ಬನ್ನಿ ಸ್ನೇಹಿತರೆ. ಇವತ್ತು ತುಂಬ ಜನ ಹೇಳ್ತಾರೆ Notification ಬಂದಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಸರ್ ಅಂತ ಇದ್ರು. ನಿನ್ನೆ ಒಂದು ವಿಡಿಯೋ ಹಾಕಿದ್ದು ಮೂರು ಟೈಟಲ್ ಬಗ್ಗೆ, ಅವಾಗ ಎಷ್ಟೊಂದು ಜನ ಕಮೆಂಟ್ ಹಾಕ್ತಿದ್ರು, ಕೆಲವರು ಅದ್ರ ಬಗ್ಗೆ ವಿಡಿಯೋ ಮಾಡಿ Viral ಮಾಡ್ಕೊಂತಾರೆ ಅವ್ರ ಚಾನಲ್ನ ಅಲ್ವಾ ಭರತ್?
ಹೌದು.
ಅದ್ರ ವಿಡಿಯೋ ಮಾಡೋಕೆ ಮುಂಚೆ ನಾನು ಮಿಡ್ ರೇಂಜ್ ಆ್ಯಡ್ ಅಂತ ಬಂದು ನಮಗೆ ಈಗ ಅರ್ನಿಂಗ್ ಜಾಸ್ತಿ ಆಗ್ತಾ ಇದೆ ಮುಂಚೆಗಿಂತ ಅಂತ ನಾನು ಆಲ್ರೆಡಿ ಪ್ರೂಫ್ ಸಮೇತ ವಿಡಿಯೋ ಮಾಡಿದ್ದೀನಿ. ಫಸ್ಟ್ ಎಷ್ಟು ಐವತ್ಮೂರು ಸಾವಿರಕ್ಕೆ ಬರತಂಗೆ ಡಾಲರ್ ಎಷ್ಟಾಗಿತ್ತು, ಈಗ ಎಷ್ಟು ಡಾಲರ್ ಆಗ್ತಾ ಇದೆ, ಆಮೇಲೆ ಶಾರ್ಟ್ಸ್ ಎಲ್ಲ ಇಂದ ಎಷ್ಟು ಡಾಲರ್ ಬರುತ್ತೆ, ಲಾಂಗ್ ವಿಡಿಯೋಯಿಂದ ಎಷ್ಟು ಡಾಲರ್ ಬರುತ್ತೆ ಅಂತ ವಿತ್ ಪ್ರೂಫ್ ಸಮೇತ ವಿಡಿಯೋ ಮಾಡಿದ್ವಿ. ಓಕೆನಾ?
ಹೌದು.
ಇದು ಆಲ್ರೆಡಿ ಏಪ್ರಿಲ್ ಮೇ ತಿಂಗಳಿಂದಾನೇ ಸ್ಟಾರ್ಟ್ ಆಗೋಗಿದೆ. ಓಕೆ, ಅರ್ನಿಂಗ್ ಫಸ್ಟ್ ತರ ಇಲ್ಲ, ಈಗ ಆಲ್ರೆಡಿ ಡಬಲ್ ತ್ರಿಬಲ್ ಆಗೋಗಿದೆ. ಫಸ್ಟ್ ಎಲ್ಲ ನಿಜ ನಂಬಲ್ಲ ಸರ್ ಫ್ರೆಂಡ್ಸ್, ನೀವು ಮೂರು ವರ್ಷ ಎರಡು ವರ್ಷ ಹಿಂದೆ ಎಲ್ಲ ಐದು ಸಾವಿರ ವ್ಯೂಗೆ ಒಂದು ಡಾಲರ್ ಆಗ್ತಾ ಇತ್ತು. ಓಕೆ, ಆಮೇಲೆ ಮೂರು ಸಾವಿರ ವ್ಯೂಗೆ ಒಂದು ಡಾಲರ್ ಆಗಕ್ಕೆ ಸ್ಟಾರ್ಟ್ ಆಯ್ತು ಹೋದ ವರ್ಷದೆಲ್ಲ. ಈ ವರ್ಷ ಒಂದು ಸಾವಿರ ವ್ಯೂಗೆ ಒಂದು ಡಾಲರ್ ಆಗ್ತದೆ. ವಿತ್ ಪ್ರೂಫ್ ಸಮೇತ ವಿಡಿಯೋ ತೋರಿಸ್ತೀನಿ, ಮೇಲೆ ಪಿನ್ ಮಾಡಿರ್ತೀನಿ. ಓಕೆನಾ? ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ಓಕೆ, ಈ ಅಪ್ಡೇಟ್ ಬಂದಾಗಿಂದಾನೇ ನಮ್ಗೆ ಡಾಲರ್ ಜಾಸ್ತಿ ಆಗುತ್ತೆ ಅಂತಿಲ್ಲ. ಇದು ಕೆಲವ್ರಿಗೆ ಹೇಳ್ತಿದ್ರೆ ಭರತ್ ಈ ಅಪ್ಡೇಟ್ ಬಂದಿದೆ, ಕೆಲವ್ರು ಆನ್ ಮಾಡಕ್ ಹೋಗ್ತಿದ್ರೆ ಆನ್ ಆಗ್ತಾ ಇಲ್ಲ ಅಂತ.
ಹಾ. ಹ್ಮ್. ಹ್ಮ್.
ಏನ್ ಈ ಅಪ್ಡೇಟ್ ಬಗ್ಗೆ ಭರತ್?
ಈ ಅಪ್ಡೇಟ್ ಏನಂದ್ರೆ ಜೋಶ್ ಪಾಪ, ಈಗ ನೀನ್ ಅರ್ನಿಂಗ್ಸ್ ಮಾಡ್ತಾ ಇದೀಯ ಅಂತ ಅಂದ್ರೆ ಆ, ನೀನು ಬ್ರ್ಯಾಂಡ್ ಡೀಲರ್ಸ್ಗೆ ಮತ್ತು ಅಡ್ವರ್ಟೈಸ್ಮೆಂಟ್ಸ್ ಯಾರು ಕೊಡ್ತಾರೆ ಅಡ್ವರ್ಟೈಸರ್ಸ್ಗೆ ತೋರ್ಸ್ರೆ ಅಥವಾ ಶೋಕೇಸ್ ಮಾಡ್ರೆ ಎಷ್ಟೆಷ್ಟು ಸಿಗ್ತಿದೆ ಇನ್ಸೈಟ್ಸ್.
ಹ್ಮ್ ಹ್ಮ್ ಹ್ಮ್
ಇನ್ಸೈಟ್ಸ್ ಅಂದ್ರೆ ಅನಾಲಿಟಿಕ್ಸ್, ಎಷ್ಟು ಅರ್ನಿಂಗ್ಸ್ ಮಾಡ್ತಾರೆ ಅನಾಲಿಟಿಕ್ಸ್ ಅವ್ರಿಗೆ ನೋಡಕ್ಕೆ ನೀವು ಅಲೌ ಕೊಟ್ರೆ ಅವಾಗ ಇನ್ನೂ ಇನ್ಕ್ರೀಸ್ ಆಗುತ್ತೆ ನಿಮ್ಮ ಅರ್ನಿಂಗ್ಸು, ಇನ್ನೂ ನಿಮ್ಗೆ ಬ್ರ್ಯಾಂಡ್ ಇಂದ ಡೀಲ್ ಸಿಗುತ್ತೆ, ಆಮೇಲೆ ಆಡ್ಸ್ ಇನ್ನೂ ಜಾಸ್ತಿ ಆಗುತ್ತೆ, ಇದರಿಂದ ಸ್ವಲ್ಪ ಇನ್ಕ್ರೀಸ್ ಆಗ್ಬೋದು ಅರ್ನಿಂಗ್ಸ್ ಅಂತ ಯೂಟ್ಯೂಬರು ಈ ಅಪ್ಡೇಟ್ ಮೂಲಕ ಹೇಳ್ತಿದ್ರು ಪಾಪ.
ಹ್ಮ್ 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 ಓಕೆ, ಅಂದ್ರೆ ನಿಮ್ಗೆ ವ್ಯೂಸ್ ಜಾಸ್ತಿ ಮಾಡಿದ್ರೆ ನಿಮ್ಗೆ ಎತ್ಕೊಂಡೋಗಿ ನಿಮ್ ಡೀಲರ್ಸ್ಗಳಿಗೆ ತೋರಿಸ್ತಾರೆ. ವ್ಯೂಸ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನಾವು ಹೇಳಿಲ್ಲ ಆಲ್ರೆಡಿ ವ್ಯೂಸ್ ಎಷ್ಟೇ ಬಂದ್ರು ಆಲ್ರೆಡಿ ಇನ್ಕ್ರೀಸ್ ಆಗೋಗಿದೆ ಅಂತ ವಿಡಿಯೋ ಮಾಡಾಗೋಗಿದೆ. ನಾವು ನಾವ್ ಹೇಳಿದ್ನಲ್ಲ, ನಾವೆಲ್ಲ ಅಡ್ವಾನ್ಸ್ ಅಲ್ಲಿ ಇದ್ದೀವಿ. ನೀವು ಇನ್ನೂ ಏನಂದ್ರೆ ನಮ್ಮ ಕ್ಲೀನಾಗಿ ಫಾಲೋ ಮಾಡೋದ್ರೆ ಗೊತ್ತಾಗುತ್ತೆ. ನೀವೇನ್ ಮಾಡ್ತೀರ, ಅಲ್ಲೊಂದು ಇಲ್ಲೊಂದು ಹಿಂಗೆ ಫಾಲೋ ಮಾಡಿದಾಗ ಹಿಂಗೆ ಆಗೋದು, ತಲೆಯಲ್ಲಿ ಹುಳ ಬಿಟ್ಟಂಗೆ ಆಗುತ್ತೆ. ಒಬ್ಬೊಬ್ರು ಒಂದೊಂದು ಹೇಳ್ತಾರಲ್ವಾ, ಅದಕ್ಕೋಸ್ಕರ ಲೆಕ್ಕ ಹಾಕೊಳ್ಳಿ. ನಾವು ಮೇ ತಿಂಗಳಲ್ಲೇ ಸ್ಟಾರ್ಟ್ ಆಗೋಯ್ತು ಮಿಡ್ ರೇಂಜ್ ಆಡ್ ಯಾವಾಗ ಸ್ಟಾರ್ಟ್ ಆಯ್ತು ಆವಾಗಲೇ ನಮ್ಗೆ ಅರ್ನಿಂಗ್ ಜಾಸ್ತಿ ಆಗೋಯ್ತು. ಅರ್ಥ ಆಯ್ತಾ? ಇದು ತಂದಿದ್ದೇನೋ ನಿಮ್ಗೆ ವ್ಯೂಸ್ ಬಂದ್ರೆ ಎತ್ಕೊಂಡೋಗಿ ತೋರ್ಸೋದು ಡೀಲರ್ಸ್ಗೆ, ಅರ್ಥ ಮಾಡ್ಕೊಳ್ಳಿ. ಇದನ್ನ ಇಟ್ಕೊಂಡು ಇನ್ಮೇಲೆ ಒಂದ್ ರೂಪಾಯಿ ಜಾಗದಲ್ಲಿ ಸಾವಿರ ರೂಪಾಯಿ ಬರುತ್ತೆ, ಸಾವಿರ ರೂಪಾಯಿ ಜಾಗದಲ್ಲಿ ಐವತ್ತು ಸಾವಿರ ಬರುತ್ತೆ ಅನ್ನೋದಲ್ಲ.
ಓಕೆ, ಇಲ್ಲಿ ಏನ್ ಗೊತ್ತಾ, ನಿಮ್ಗೆ ವ್ಯೂಸ್ ಒಂದ್ ಲಕ್ಷ ಬರ್ತಾ ಇದೆಯಾ, ಡೀಲರ್ಸ್ ಎತ್ಕೊಂಡೋಗಿ ಕೊಡುತ್ತೆ, ಅಲ್ಲಿ ನಿಮ್ಗೆ ಡೀಲರ್ಶಿಪ್ಗಳು ಸಿಗುತ್ತೆ, ಆಡ್ಸ್ ಜಾಸ್ತಿ ಸಿಗುತ್ತೆ, ಅರ್ನಿಂಗ್ ಜಾಸ್ತಿ ಆಟೋಮೆಟಿಕ್ ಆಗಿ ಆಗುತ್ತೆ.
ಹೌದು.
ಆದ್ರೆ ನಿಮ್ಗೆಲ್ಲ ಒಂದ್ ಲಕ್ಷ ವ್ಯೂ ಬರ್ತಿದ್ಯಾ? ನೀವು ನೋಡ್ತಿರೋರ್ಗೆಲ್ಲ ಇಲ್ಲಿ ಇಲ್ಲಿ ಕಮೆಂಟ್ ಹಾಕಿ, ನಂಗೆ ಐದು ಲಕ್ಷ ಬಂತು, ನಂಗೆ ಮೂರು ಲಕ್ಷ ವ್ಯೂ ಬರ್ತಾ ಇದೆ ದಿನ ಒಂದೊಂದು ವಿಡಿಯೋಗೆ ಅಂತ. ಇಲ್ಲ ತಾನೇ? ನಾನು ಆಲ್ರೆಡಿ ಮಿಡ್ ರೇಂಜ್ ಅಂದ್ರೆ ನಮ್ಮಂತ ಮಿಡ್ ಅಲ್ಲಿ ಇರೋರ್ಗೆ ಬರ್ತಿರೋ ವ್ಯೂ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಾಗಿದೆ, ನಮ್ಗೆ ಇಷ್ಟು ಅರ್ನಿಂಗ್ ಆಗುತ್ತೆ ಎಕ್ಸಾಕ್ಟ್ ಅಂತ. ಓಕೆ, ಇದರಿಂದನೇ ಜಾಸ್ತಿ ಅರ್ನಿಂಗ್ ಆಗ್ಬೇಕು ಅಂದ್ರೆ ನೀವು ದೊಡ್ಡ ಯೂಟ್ಯೂಬರ್ ಆಗಬೇಕು, ಚೆನ್ನಾಗಿ ಅಲ್ವಾ ವ್ಯೂಸ್ ಬರಬೇಕು. ಅವಾಗ ನಿಮ್ಮನ್ನ ಆಲ್ಮೋಸ್ಟ್ ಅಲ್ಲಿ ಎತ್ಕೊಂಡೋಗಿ ಕೊಡುತ್ತೆ ನಿಮ್ಮ ಡಾಟಾಸ್ನ.
ಹೌದು.
ಅವಾಗ ಅವರು ಯಾರು ಡಾಟಾ ಜಾಸ್ತಿ ಬಂದಿದೆ ಅವ್ರನ್ನೇ ಚಾಯ್ಸ್ ಮಾಡೋದು. ಈಗ ಉದಾಹರಣೆಗೆ ಇಟ್ಕೊಳ್ಳಿ, ಈಗ ಸಚಿನ್, ಧೋನಿ, ಓಕೆ, ಈ ಕಡೆಯಿಂದ ಬಂದು ಈ ಕಡೆ ಓಡ್ತಾ ಇರೋದು ಯಾರು ಈಗ ಸದ್ಯಕ್ಕೆ? ಶುಭ್ಮನ್ ಗಿಲ್ ಈಗ ಲೇಟೆಸ್ಟ್ ಆಗಿ. ಇವ್ರು ಮೂರು ಜನನ ಎತ್ಕೊಂಡೋಗಿ ಡಾಟಾನ ಕೊಡುತ್ತೆ. ಇವರು ಅಡ್ವರ್ಟೈಸ್ಮೆಂಟ್ ಯಾರನ್ನ ಚಾಯ್ಸ್ ಮಾಡ್ತಾರೆ ಬರ?
ಆ ಸಚಿನ್ ಚಾಯ್ಸ್ ಮಾಡ್ತಾರೆ ಅಥವಾ ಧೋನಿ ಚಾಯ್ಸ್ ಮಾಡ್ತಾರೆ.
ನನ್ನ ಪ್ರಕಾರ ಶುಭಮ್ ಗಿಲ್ನ ಚಾಯ್ಸ್ ಮಾಡ್ತಾರೆ. ಟ್ರೆಂಡಿಂಗ್ ಅಲ್ಲಿ ಯಾವನ್ ಇರ್ತಾರೋ ಅವ್ರನ್ನೇ ಚಾಯ್ಸ್ ಮಾಡೋದು.
ಹೌದು.
ಓಕೆ, ಅವ್ನ ಎತ್ಕೊಂಡ್ ಬರ್ತಾರೆ, ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ ಅಲ್ವಾ? ಅವ್ರಿಗೇನ್ ಬೇಕು, ಯಾರು ಟ್ರೆಂಡಿಂಗ್ ಅಲ್ಲಿ ಇರ್ತಾರೋ, ಯಾರು ಒಂದು ಜಾಸ್ತಿ ವ್ಯೂಸ್ ಬರುತ್ತೋ, ಯಾರು ಇವಾಗ ಹೆಸರು ಮಾಡ್ತಿರ್ತಾರೋ ಅವ್ರನ್ನೇ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಜಾಸ್ತಿ ತೋರಿಸೋದು. ಅಡ್ವರ್ಟೈಸ್ಮೆಂಟ್ ಅವ್ರಿಗೆ ಏನ್ ಬೇಕು, ಈಗ ಅವ್ರ ಪ್ರಾಡಕ್ಟ್ ಸೇಲ್ ಆಗಬೇಕು. ಏನೋ ಒಂದು ಪ್ರಾಡಕ್ಟ್ ಅಡ್ವರ್ಟೈಸ್ಮೆಂಟ್ ಅಂದ್ರೆ ಅದೇ ತಾನೇ, ಪ್ರಾಡಕ್ಟ್ಗಳು ಅವ್ರದ್ದು ಇಟ್ಕೊಂಡು ಒಂದು ಏನೇ ಆಗಲಿ ಅದನ್ನ ಅಡ್ವರ್ಟೈಸ್ಮೆಂಟ್ ಮಾಡೋದು. ಅದಕ್ಕೋಸ್ಕರ ಅರ್ಥ ಮಾಡ್ಕೊಳ್ಳಿ, ಯಾರು ಟ್ರೆಂಡಿಂಗಲ್ಲಿ ಯಾರು ಜಾಸ್ತಿ ವ್ಯೂಸ್ ಬರ್ತಿರೋ ಅವ್ರಿಗೆ ಇದು ಲಾಭ ಇದೆ, ಇಲ್ಲ ಅಂತಲ್ಲ. ನಿಮಗೂ ಒಂದ್ ಯಾವ್ದಾದ್ರು ವಿಡಿಯೋಗಳು ಬಂದ್ರೆ ಎತ್ಕೊಂಡು ನಿಮ್ ಡಾಟಾ ತೋರಿಸುತ್ತೆ. ನಮ್ಮಂತ ಚಿಕ್ಕ ಯೂಟ್ಯೂಬರ್ನೆಲ್ಲ ಅವ್ರು ಸೆಲೆಕ್ಟ್ ಮಾಡಲ್ಲ. ಓಕೆ, ಮಿನಿಮಮ್ ಲಕ್ಷ ಮೇಲಿರ್ಬೇಕು ಅವ್ರಿಗೆ, ಆವಾಗ ಅವ್ರು ಸೆಲೆಕ್ಟ್ ಮಾಡ್ತಾರೆ ಅಂತ ನನ್ನ ಇಷ್ಟ ಬರೋದು.
ಹೌದು.
ಓಕೆ, ನಿಮಗೂ ಅದೇ, ನೀವು ಅರ್ಥ ಮಾಡ್ಕೊಳ್ಳಿ. ಸಿಂಪಲ್ ಆಗಿ ಹೇಳಿದೆ ನಾನು, ಸಚಿನು, ಇವನು, ಕೊಹ್ಲಿ ಇವ್ರನ್ನೆಲ್ಲ ಸುಮ್ಮನೆ ನಾನು ಹೇಳಿದೆ, ಓಕೆನಾ? ಧೋನಿ ಎಲ್ಲ ತೊಗೊಳೋದಿಲ್ಲಿ ಏನೋ ಲೇಟೆಸ್ಟ್ ಆಗಿರೋರ್ನೇ. ನೀವು ಅಷ್ಟೇ ಅರ್ಥ ಮಾಡ್ಕೊಳ್ಳಿ, ಯಾರ್ದು ಟ್ರೆಂಡಿಂಗ್ ಇರುತ್ತೋ ಅವ್ರನ್ನ ಚಾಯ್ಸ್ ಮಾಡ್ಕೊಂತಾರೆ, ಅವ್ರಿಗೆ ವ್ಯೂಸು ಆ್ಯಡ್ಸ್ ಜಾಸ್ತಿ ಬರುತ್ತೆ, ಅವ್ರಿಗೆ ಅಡ್ವರ್ಟೈಸ್ಮೆಂಟ್ಗಳು ಜಾಸ್ತಿ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಓಕೆ, ಯಾಕಂದ್ರೆ ಯಾವಾಗ ನಿಮ್ ಬೇರೆ ನಿಮ್ಮ ವಿಡಿಯೋ ಅಷ್ಟೇ ಒಂದು ಲಕ್ಷ ಆದ್ರೂ ಹೋಗ್ತಿದೆ, ಆಟೋಮೆಟಿಕ್ ಆಗಿ ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಜಾಸ್ತಿ ಬಂದೇ ಬರುತ್ತೆ. ನೆನಪಲ್ಲಿ ಇಟ್ಕೊಳ್ಳಿ. ಈಗ ಯಾವುದೋ ಒಂದು ವಿಡಿಯೋ Viral ಆಗೋಯ್ತು ನಿಮ್ದು, ನಿಮ್ಮ ವಿಡಿಯೋ Viral ಆಗೋಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ಆ ಟಾಟಾ ಅಲ್ಲಿ ಎತ್ಕೊಂಡು ತೋರಿಸಿದಾಗ ಅವರು ಅಡ್ವರ್ಟೈಸ್ಮೆಂಟ್ ಅವ್ರಿಗೆ ಯಾವ ಟ್ರ ಜಾಸ್ತಿ ಇರ್ತಾರೆ, ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಅಡ್ವರ್ಟೈಸ್ಮೆಂಟ್ ಅವರು. ಒಂದು ಯಾವುದೋ ಉದಾಹರಣೆ, ಒಂದು ಮ್ಯಾಂಗೋ ಜ್ಯೂಸ್ ಬಗ್ಗೆ, ಆ ಮ್ಯಾಂಗೋ ಜ್ಯೂಸ್ ಬಗ್ಗೆ ನಿಮ್ಮ ಮೇಲೆ ಆ್ಯಡಲ್ಲೇ ಹಾಕಿ ಹಾಕ್ತಾರೆ. ಅವಾಗ ಅವಾಗ ನಿಮ್ಗೆ ಅರ್ನಿಂಗ್ ಜಾಸ್ತಿ ಆಗೇ ಆಗುತ್ತೆ ಆಟೋಮೆಟಿಕ್ ಆಗಿ ವ್ಯೂಸ್ ಬಂದರೆ. ಓಕೆನಾ? ನೆನಪಲ್ಲಿ ಇಟ್ಕೊಳ್ಳಿ, ವ್ಯೂಸ್ ಬಂದರೆ ಮಾತ್ರನೇ ಈ ಒಂದು ಇದರಿಂದ ನಿಮ್ಗೆ ಅರ್ನಿಂಗ್ ಜಾಸ್ತಿ ಆಗೋದು. ಓಕೆ, ಅದೇ ನಾವು ಹೇಳಿರೋದಂಗಲ್ಲ, ಆಲ್ರೆಡಿ ಮಿಡ್ ರೇಂಜ್ ಜಾಯಿಂಟ್ ಆಲ್ರೆಡಿ ಜಾಸ್ತಿ ಆಗೋಗಿದೆ. ಫಸ್ಟ್ ಎಲ್ಲ ಬೇರೆ ಯಾವುದೇ ಹಳೆ ಯೂಟ್ಯೂಬರ್ ತೆಗೆದು ನೋಡಿ, Kannada ಕುವರ ಅವ್ರು ಕೂಡ ಹೇಳಿದ್ದಾರೆ. ಅದು ನಾನು ವಿಡಿಯೋ ಕಲೆಕ್ಟ್ ಮಾಡೋದ್ರೆ ಟೈಮ್ ಸಿಗ್ತಿಲ್ಲ ಇಲ್ಲಿ, ಯಾಕಂದ್ರೆ ಕೋರ್ಸ್ ಬಗ್ಗೆ ತೊಗೊಂಡಿದ್ದೀನಲ್ಲ, ತುಂಬ ಜನ ಮಾ ಇಲ್ಲಿ ಬರ್ತಾ ಇದ್ದಾರೆ, ಕೋರ್ಸ್ ಬಗ್ಗೆ ವಿಚಾರಿಸಿ ತಗೊಂಡು ಹೋಗ್ತಾ ಇದ್ದಾರೆ. ಆಲ್ರೆಡಿ ಎರಡು ತಿಂಗಳು ಹೌಸ್ಫುಲ್ ಆಗ್ಬಿಟ್ಟಿದೆ. ನಾನು ಹೇಳಿದೆ ತಿಂಗಳಿಗೆ ಹತ್ತು ಜನ ಅಂತ, ಆಲ್ರೆಡಿ ಎರಡು ತಿಂಗಳು ಹೌಸ್ಫುಲ್ ಆಗ್ಬಿಟ್ಟಿದೆ. ಆಲ್ರೆಡಿ ಮೂರ್ನಾಲ್ಕು ಜನ ಚಾನಲ್ ಆಡಿಷನ್ ಮಾಡಿಕೊಟ್ಬಿಟ್ಟೆ. ಓಕೆ, ಅವ್ರು ತುಂಬ ಖುಷಿಯಾಗಿದ್ದಾರೆ. ಹಿಂಗೆ ನಡೀತಾ ಇದೆ. ಅದರಿಂದ ನಮಗೆ ರಿಸರ್ಚ್ ಮಾಡಿ ಜಾಸ್ತಿ ರಿಸರ್ಚ್ ಮಾಡೋಕ್ಕೂ ಟೈಮ್ ಸಿಗ್ತಿಲ್ಲ. ಇಲ್ಲ ನಿಮ್ಗೆ ಅದನ್ನೆಲ್ಲ ಆಗ್ತಿದೆ. Kannada ಕುವರದವರು ಹೇಳಿದ್ದಾರೆ ಐದು ಸಾವಿರ ವ್ಯೂ ಬಂದರೆ ಒಂದು ಡಾಲರ್ ಅಂತ ಒಂದು ಇಂಟರ್ವ್ಯೂ ಹೇಳಿದ್ದಾರೆ ಟೂ ಇಯರ್ಸ್ ಬ್ಯಾಕ್. ಓಕೆನಾ? ನಿಮ್ಗೆ ಗೊತ್ತಿರೋ Kannada ಕುವರ ಚಾನಲ್ ಮತ್ತು ಇನ್ನೊಬ್ರು ಯಾರೋ ಅವ್ರು ಹಾಕಿದ್ದಾರೆ, ಅವೆಲ್ಲ ಐದು ಸಾವಿರ ವ್ಯೂ ಇತ್ತು ಒಂದು ಡಾಲರ್ಗೆ. ಈಗ ಹಂಗಲ್ಲ, ಸಾವಿರ ಡಾ ವ್ಯೂಸ್ಗೆ ಒಂದು ಡಾಲರ್ ಆಗ್ತಾ ಇದೆ. ಅದು ವಿಡಿಯೋ ಪೂರ್ತಿ ನೋಡಿದ್ರೆ ಎಂಟು ನಿಮಿಷದ ಮೇಲೆ ಇದೆ ವಿಡಿಯೋ, ನೆನಪಲ್ಲಿ ಇಟ್ಕೊಳ್ಳಿ. ಮೂರ್ನಾಲ್ಕು ನಿಮಿಷ ಇದ್ರೆ ನಿಮಗೆ ಆಲ್ಮೋಸ್ಟ್ ಹಾಫ್ ಡಾಲರ್ ಮೇಲೆ ಆಗ್ತಾ ಇದೆ. ಓಕೆ, ಫಸ್ಟ್ ಇರಲಿಲ್ಲ, ಲೆಕ್ಕ ಹಾಕೊಳ್ಳಿ. ಐದು ಸಾವಿರ ವ್ಯೂಗೆ ಈಗ ಒಂದು ಸಾವಿರ ಡಾಲರ್ಗೆ ಇಲ್ಲಿ ಅಲ್ವಾ, ಆಲ್ಮೋಸ್ಟ್ ಚೆನ್ನಾಗಿ ಕೊಡ್ತಾ ಇದೆ ಆ್ಯಡ್. ಈಗ ಯೂಟ್ಯೂಬು ಚೆನ್ನಾಗಿ ಅರ್ನಿಂಗ್ ಆಗ್ತಾ ಇದೆ ಕೆಲವ್ರಿಗೆ, ಇಲ್ಲ ಅಂತಲ್ಲ. ಅದೇ ನಿಮಗೆ ವ್ಯೂಸ್ ಈಗ ಲಕ್ಷ ಐವತ್ತು ಸಾವಿರ ಮೇಲೆ ದಾಟ್ತು ಅಂದ್ರೆ, ಫಿಫ್ಟಿ ತೌಸಂಡ್ ಮೇಲೆ ದಾಟ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಅರ್ನಿಂಗ್ ಡಬಲ್ ಆಗೇ ಆಗುತ್ತೆ. ಕಾರಣ ನಿಮಗೆ ಆ್ಯಡ್ನ ಅಲ್ಲಿ ಸೂಟೇಬಲ್ ಇಟ್ಟೇ ಇಟ್ಟಿರ್ತಾರೆ. ಅದಕ್ಕೋಸ್ಕರ ಇದು ಆನ್ ಮಾಡ್ಕೊಬೇಕು. ಬರೋ ಕೆಲವ್ರು ಹೇಳ್ತಿದ್ದಾರೆ ಇದು ಆನ್ ಇಲ್ಲ, ಆನ್ ಮಾಡ್ಕೊಳಕ್ ಆಗ್ತಿಲ್ಲ ಅಂತ.
ಹ್ಮ್ ಹ್ಮ್
ಇದು ಏನು ಇದು ಆಟೋಮೆಟಿಕ್ ತಾನೇ ಆನ್ ಆಗ್ಬಿಡುತ್ತಾ?
ಇಲ್ಲ ಪಾಪ, ನಾವು ಚಾಯ್ಸ್ ಮಾಡ್ಬೇಕು ಆಪ್ಷನ್.
ಓಕೆ
ಈಗ ಪಾಪ ನಾನು ಸ್ಕ್ರೀನ್ ರೆಕಾರ್ಡ್ ಮಾಡ್ತೀನಿ ಇಲ್ಲಿ.
ಓಕೆ
ನಿಮ್ಗೆ ಮೇ ಎಲ್ಲಾರ್ಗೂ ಮೇಲೆ ಬಂದೇ ಬಂದಿರುತ್ತಿದು.
ಹ್ಮ್
ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡ್ತೀನಿ ನೋಡು ಪಾಪ. ಇಲ್ಲಿ "Hi Tech with Bharath, we are launching a new feature" ಅಂತ ನಮ್ಗೊಂದು ಇಲ್ಲಿ ಮೇಲ್ ಬರುತ್ತೆ ಇಲ್ಲಿ.
ಹ್ಮ್ ಮೇಲ್ ಬಂದಿದೆ. ಓಕೆ.
ಆ ಮೇಲೆ ಬಂದಾಗ ಇಲ್ಲಿ ಕೆಳಗಡೆ ನೋಡ್ಬೇಕು.
ಹಾಂ
ಆ, ಕೆಳಗಡೆ ಇಲ್ಲಿ ನಮ್ಗೆ ಇಲ್ಲಿ ಕನ್ಫರ್ಮ್ your choice ಅಂತ ಇರುತ್ತೆ ಪಾಪ.
ಚಾಯ್ಸ್, ಓಕೆ. ಹಾಂ
ಕನ್ಫರ್ಮ್ your choice ಅಂತ ಇರುತ್ತಲ್ಲ, ಅದ್ರ ಮೇಲೆ ನಾವು ಕ್ಲಿಕ್ ಕೊಡ್ಬೇಕಾಗತ್ತೆ ಪಾಪ.
ಹಾಂ ಹಾಂ ಹ್ಞೂ
ಕ್ಲಿಕ್ ಕೊಡ್ಬೇಕು. ಕ್ಲಿಕ್ ಕೊಟ್ಟ ಮೇಲೆ ಒಂದ್ ಸ್ವಲ್ಪ ಹೊತ್ತು ಲೋಡ್ ಆಗುತ್ತೆ ಇಲ್ಲಿ.
ಹಾಂ
ಲೋಡ್ ಆದ್ಮೇಲೆ ಯೂಟ್ಯೂಬ್ ಸ್ಟುಡಿಯೋ ಕರ್ಕೊಂಡು ಹೋಗುತ್ತೆ.
ಹಾಂ ಹಾಂ
ಮತ್ತೆ ಈ ತರ ಬರುತ್ತೆ ನಮ್ಗೆ. ಆನ್ ಮಾಡಿಲ್ಲ ಅಂತ ಅಂದ್ರೆ ಆಪ್ಷನ್ ಕೇಳುತ್ತೆ ಎಸ್ ಅಥವಾ ನೋ ಅಂತ.
ಹ್ಞೂ
ಆಮೇಲೆ ಬೇಕಾದ್ರೆ ಚೇಂಜಸ್ ಮಾಡ್ಕೊಂಬೋದು. ನಾನು ಆಲ್ರೆಡಿ ಎಸ್ ಅಂತ ಕೊಟ್ಟಿದ್ದೀನಿ, ಆಲ್ರೆಡಿ ಸೇವ್ ಆಗಿದೆ ಸೆಟ್ಟಿಂಗ್ಸ್. ಸೊ ಈ ತರ ಬಂದಿದೆ ಪಾಪ. ಅಕಸ್ಮಾತ್ Notification ಬಂದಿದೆ, ಡಿಸ್ಮಿಸ್ ಆಗಿದೆ ಅಥವಾ ಆಪ್ಷನ್ ಬರ್ತಾ ಇಲ್ಲ ಅಂತ ಅಂದ್ರೆ ಈ ರೀತಿ ನೀವು ಮೇಲಲ್ಲಿ ಹೋಗ್ಬಿಟ್ಟು ಈ ರೀತಿ ನೀವು ಆಪ್ಷನ್ ಮೇಲೆ ಕ್ಲಿಕ್ ಕೊಟ್ಬಿಟ್ಟು ನೀವು ಎಸ್ ಅಂತ ಅಥವಾ ಕನ್ಫರ್ಮ್ your choice ಅಂತ ಕ್ಲಿಕ್ ಕೊಟ್ರೆ ಅಷ್ಟೇ, ಮುಗೀತು ಪಾಪ. ಆ, ನಂಗೆ ಇದರಿಂದ ಏನಂತ ಆ, ಲಾಭ ಲಾಭ ಏನಂತ ಅಂದ್ರೆ ಇದರಿಂದ ಕ್ರಿಯೇಟರ್ಸ್ಗೆ ಒಂದ್ ಸ್ವಲ್ಪ ಇನ್ನೂ ಅರ್ನಿಂಗ್ಸ್ ಆಗ್ಲಿ ಅಂತ ಯೂಟ್ಯೂಬರ್ ತಂದಿದ್ದಾರೆ.
ಹ್ಞೂ ಹ್ಞೂ
ನಾನು ಒಂದ್ ಸ್ವಲ್ಪ ಚಾಟ್ ಮಾಡಿದೆ ಯೂಟ್ಯೂಬರ್ ಹತ್ರ.
ಹ್ಞೂ
ಯೂಟ್ಯೂಬ್ ಏನಿದೆ, ಕ್ರಿಯೇಟರ್ಸ್ ಎಕಾನಮಿ ಇನ್ನೂ ಬೆಳೀತಾ ಬರ್ತಾ ಬರ್ತಾನೆ ಇದೆ.
ಓಕೆ
ಈಗೆಲ್ಲ ಮುಂಚೆಲ್ಲ ಹತ್ತಿಪ್ಪತ್ತು ಜನ, ಸಾವಿರ ಜನ, ಲಕ್ಷ ಜನ, ಈಗ ಕೋಟ್ಯಾಂತರ ಜನ YouTubers ಇದ್ದಾರೆ.
ಹೌದು, YouTubers ಆಗಿದ್ದಾರೆ.
ಸೊ ಅದ್ರಗೋಸ್ಕರ ಕ್ರಿಯೇಟರ್ ಎಕಾನಮಿ ಅಥವಾ ಕ್ರಿಯೇಟರ್ಸ್ ಏನಿದ್ರು ತುಂಬಾ ಹೆಚ್ಚಾಗ್ತಿದ್ರಲ್ಲ, ಸೊ ಅದ್ರಗೋಸ್ಕರ ಅರ್ನಿಂಗು ಹೆಚ್ಚು ಮಾಡ್ಬೇಕು ಒಂದ್ ಸ್ವಲ್ಪ ಅಂತ ಈ ರೀತಿ ಅಕಸ್ಮಾತ್ ಏನಾದ್ರು ನಿಮ್ದು ಚೆನ್ನಾಗಿ ವ್ಯೂಸ್ ಹೋಗ್ತಿದೆ ಅಂತ ಅಂದ್ರೆ ಅವಾಗ ಅಡ್ವರ್ಟೈಸ್ಮೆಂಟ್ಸ್ ಅಥವಾ ಬ್ರ್ಯಾಂಡ್ ಡೀಲರ್ಸು ಅಥವಾ ಯಾರಾದ್ರೂ ಉದಾಹರಣೆಗೋಸ್ಕರ ಫ್ಲಿಪ್ಕಾರ್ಟ್ ಅವರು, ಅಮೆಝಾನ್ ಅವರು ನಿಮ್ದು ಅರ್ನಿಂಗ್ಸ್ ಎಲ್ಲ ಆಮೇಲೆ ನಿಮ್ದು ಎಷ್ಟಿದೆ ವ್ಯೂಸ್ ಎಲ್ಲ ನೋಡಿದ್ರೆ ಅವಾಗ ಅವರು ಬ್ರ್ಯಾಂಡ್ ಡೀಲರ್ಶಿಪ್ಸ್ ಅಥವಾ ಇನ್ನೂ ಅಡ್ವರ್ಟೈಸ್ಮೆಂಟ್ಸ್ ಕೊಡ್ಬೋದು.
ಓಕೆ
ಸೊ ಅದರಿಂದ ಇನ್ನೂ ಅರ್ನಿಂಗ್ಸ್ ಆಗೋ ಎಲ್ಲ ಸಾಧ್ಯತೆ ಇರ್ತವೆ. ಸೊ ಅದ್ರಗೋಸ್ಕರ ಈ ಅಪ್ಡೇಟ್ ತಂದಿದ್ದಾರೆ. ನನ್ಗಂತೂ ತುಂಬಾ ಇಷ್ಟ ಆಯ್ತಪ್ಪ, because ಮುಂಚೆ ಮಿಡ್ರೋಲ್ ಆಡ್ ಇಂದ ಆಲ್ರೆಡಿ ತುಂಬಾ ಅರ್ನಿಂಗ್ಸ್ ಪುಷ್ ಆಯ್ತು. ಆಕ್ಚುಲಿ ಹೇಳ್ಬೇಕಂತ ಅಂದ್ರೆ ಈ ಅಪ್ಡೇಟು ದೊಡ್ಡ ದೊಡ್ಡ ಕ್ರಿಯೇಟರ್ಸ್ಗೆ ಮಾತ್ರ. ಯಾರು ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಇದಾರೆ, ಮಿಸ್ಟರ್ ಬೀಸ್ಟ್ ಅಂತವರೆಲ್ಲ, ಆಮೇಲೆ ತುಂಬಾ ಜನ ಇದಾರೆ, ಅಂತವ್ರಿಗೆಲ್ಲ ಬೆಸ್ಟ್ ಅಂತ ಹೇಳ್ಬೋದು. Because ಅವ್ರಿಗೆಲ್ಲ ಬ್ರ್ಯಾಂಡ್ ಡೀಲರ್ಶಿಪ್ ಸಿಗ್ತಾ ಇರತ್ತೆ. ಇದರಿಂದ ಇನ್ನೂ ಸಿಗುತ್ತೆ, ಜಾಸ್ತಿ ಡಬಲ್ ಆಗುತ್ತೆ ಅರ್ನಿಂಗ್ಸ್ ಬ್ರ್ಯಾಂಡ್ ಡೀಲರ್ಶಿಪ್ ಮತ್ತೆ ಅಡ್ವರ್ಟೈಸ್ಮೆಂಟ್ ಇಂದ.
ಹ್ಞೂ
ಸೊ ದೊಡ್ಡ YouTubers ಗೆ ಈ ಅಪ್ಡೇಟ್ ಹೆಲ್ಪ್ಫುಲ್ ಆಗ್ತಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಪಾಪ.
ಅಂದರೆ ದೊಡ್ಡ YouTubers ಮಿನಿಮಮ್ ಒಂದು ಲಕ್ಷ ಎರಡು ಲಕ್ಷ ಸಬ್ಸ್ಕ್ರೈಬರ್ಸ್ ಇರೋರಿಗೆ ಮಿನಿಮಮ್ ವಿಡಿಯೋ ಹಾಕಿದ್ರೆ ಒಂದು ಐವತ್ತು ಸಾವಿರ ಮೇಲೆ ಹೋಗ್ತಲ್ಲ, ನೆನಪಲ್ಲಿ ಇಟ್ಕೊಳ್ಳಿ, ಐವತ್ತು ಸಾವಿರ ಮೇಲೆ ಹೋಗೋದೇ ವಿಡಿಯೋ Viral ಅಂತ ಅರ್ಥ.
ಹೌದು.
ಐವತ್ತು ಸಾವಿರ ಮೇಲೆ ಹೋಗೋರಿಗೆ ಈ ಒಂದು ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಬರುತ್ತೆ. ಎಲ್ಲರೂ ಏನು ಮಾಡ್ತಾರೆ, ಅರ್ನಿಂಗ್ ಆಗುತ್ತೆ ಅಂತ ತಿಳ್ಕೊಂಬಿಟ್ಟು ಏನಂತ ಹೇಳ್ತಿದ್ದಾರೆ ಇದರಲ್ಲಿ ಫೇಕ್ ನ್ಯೂಸ್ ಹಬ್ಬಿಸ್ತಾ ಇರೋದ್ರೆ, ಯಾವ ಚಾನಲ್ ಮಾನಿಟೈಸೇಷನ್ ಆಗಿಲ್ಲ ಅವ್ರಿಗೂ ಅರ್ನಿಂಗ್ ಆಗುತ್ತೆ ಅಂತ ಕೆಲವು ಯೂಟ್ಯೂಬರ್ಗಳು, ಹಿಂದಿ ಯೂಟ್ಯೂಬರ್ಗಳು ಇದ್ರ ಮೇಲೆ ಗುಲ್ಲು ಎಬ್ಬರಿಸ್ತಾವ್ರೆ.
ಹಾ ಹಾ ಪಪ್ಪ, ಮಾನಿಟೈಸೇಷನ್ ಆಗಿಲ್ಲ ಅಂದ್ರೆ ಚಾನಲ್ ಅಲ್ಲೇ ಅರ್ಥ ಮಾಡ್ಕೊಬೇಕು, ನಮ್ಗೆ ಒಂದ್ ಪೈಸಾನು ದುಡ್ಡು ಬರಲ್ಲ ಯೂಟ್ಯೂಬ್ ಇಂದ.
ಇದು ಎಷ್ಟು ಸ್ಪಾಟಿಗೆ ಸರಿ? ಹ್ಮ್ ಹ್ಮ್ ಓಕೆ
ಫಸ್ಟ್ ನಾವು ಏನ್ ಮಾಡ್ಬೇಕು, ಫಸ್ಟ್ ಪಾಸ್ ಆಗ್ಬೇಕು.
ಹ್ಮ್
ಅಲ್ಲ ಪಪ್ಪ, ನಾನು ಟೆಂತೆ ಪಾಸ್ ಆಗಿಲ್ಲ, ನನ್ನ ಡಾಕ್ಟರ್ ಮಾಡ್ಬಿಡ್ತಾರಾ?
ಹಾ ನೋಡಿದ್ರ ಅರ್ಥ ಆಯ್ತಾ? ಫಸ್ಟ್ ಆಫ್ ಆಲ್ ಈ ಮಾನಿಟೈಸೇಷನ್ ಆದವ್ರಿಗೆ ಈ ಬರೋದು. ವಾ ನಿಮ್ಗೆ ಮೇಲ್ ಬಂದಿರುತ್ತೆ, ಅಕಸ್ಮಾತ್ ನೀವು ಆನ್ ಮಾಡಿಲ್ಲ Notification ಹೊಂಟಾಗಿದ್ರೆ ಮೇಲ್ ಬಂದಿರುತ್ತೆ, ಮೇಲ್ ಹೋಗಿ ಆನ್ ಮಾಡಿ. ಓಕೆ, ಆನ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾರ್ದೆಲ್ಲ ಮಾನಿಟೈಸೇಷನ್ ಆಗಿರುತ್ತೆ ಅವ್ರಿಗೆ ಮೇಲ್ ಬಂದಿರುತ್ತೆ ಅಲ್ವಾ ಭರತ್?
ಹೌದು ಹೌದು
ಇನ್ಯಾರಿಗೂ ಬರಲ್ಲ ಸುಮ್ ಸುಮ್ಮನೆ. ಇದು ಸುಮ್ ಸುಮ್ಮನೆ ಅಕಸ್ಮಾತ್ ವೈಟಿ ಸ್ಟುಡಿಯೋ ಶೋ ಇದು ಪಾಪಪ್ ಆಗಿದ್ರು ಕೂಡ ಆನ್ ಯಾಕೆ ಆಗ್ತಿಲ್ಲ ಅಂದ್ರೆ ನಿಮ್ ಚಾನಲ್ ಮಾನಿಟೈಸೇಷನ್ ಆಗಿಲ್ಲ.
ಹೌದು,
ಅರ್ಥ ಆಯ್ತಾ? ಇದು ಯಾರು ಹೇಳಿಲ್ಲ. ಇವ್ರಿಗೆಲ್ಲರಿಗೂ ಸುಮ್ ಸುಮ್ಮನೆ ನನಗೂ ಪಾಪಪ್ ಆಗಿದೆ, ಇನ್ನೊಂದು ಚಾನಲ್ ಮಾಡಿದೀನಿ, ಪಾಪಪ್ ಆಯ್ತು, ಬಟ್ ಅದು ಆನ್ ಆಗ್ಲಿಲ್ಲ. ಕಾರಣ ಹಾ
ಬೇಜಾನ್ ಚೆನ್ನಾಗಿ ಬಂದಿದೆ ಪಾಪ. ಬೇಕಾದ್ರೆ ಸ್ಕ್ರೀನ್ ತೋರಿಸಿ ನೋಡ್ತಾ ಬೋದಲ್ಲ, ನಂಗೆ ವೈಟ್ ಸ್ಟುಡಿಯೋ ಡೆಸ್ಕ್ಟಾಪ್ ಅಲ್ಲಿ ಬಂತು, ಒಬ್ರದ್ದು ಚಾನಲ್ ಲಾಗಿನ್ ಆಗಿದೆ ನೋಡಿ ಇಲ್ಲಿ, this is not the correct channel, in error channel ಅಂತ ಬರುತ್ತಲ್ಲ, because channel monetization ಆಗಿಲ್ಲ ಅದು.
ಹ್ಮ್ hmm monetization ಆಗಿಲ್ಲ, ಪಾಪಪ್ ಆಗ್ಬಿಡುತ್ತೆ. ಏನೋ ಅಂದ್ರೆ ಎಲ್ಲರಿಗೂ ಕೊಟ್ಟಿರ್ತಾರೆ ವೈಟ್ ಸ್ಟುಡಿಯೋ ಅಪ್ಡೇಟ್ ಅಲ್ಲಿ, ಅವಾಗ ಪಾಪಪ್ ಆಗಿರುತ್ತೆ. ಆದ್ರೆ ನಾನ್ ಮಾಡಕ್ ಹೋದಾಗ ಆನ್ ಆಗಲ್ಲ. ಕಾರಣ ನಿಮ್ ಚಾನಲ್ ಮಾನಿಟೈಸೇಷನ್ ಆಗಿಲ್ಲ.
ಹೌದು
ಆದವ್ರು ಕೂಡ ಇದು ಆನ್ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಅರ್ನಿಂಗ್ ಜಾಸ್ತಿ ಆಗುತ್ತೆ. ಅಕಸ್ಮಾತ್ ಯಾವ್ದಾನ ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಒಂದೊಂದು ವಿಡಿಯೋಗಳು Viral ಆಗ್ಬಿಡ್ತಾರೆ ನೋಡಿ, ಐವತ್ತು ಸಾವಿರ ಪ್ಲಸ್ ವ್ಯೂ ಹೋಗ್ಬಿಡ್ತು ಅಂದ್ರೆ ಅದ್ರಲ್ಲಿ ನಿಮ್ಗೆ ಅರ್ನಿಂಗ್ ಚೆನ್ನಾಗಿ ಆಗ್ಬಿಡುತ್ತೆ. ಐವತ್ತು ಅರವತ್ತು ಎಪ್ಪತ್ತು ಸಾವಿರ ಆಗ್ಬಿಟ್ಟು ಒಂದು ಲಕ್ಷ ಆಗ್ಬಿಡ್ತು ಅಂದ್ರೆ ಹೇಳಕ್ಕಾಗಲ್ಲ, ನೂರೈವತ್ತು ಇನ್ನೂರು ಡಾಲರ್ ಕೂಡ ಅದರಲ್ಲೇ ಕಂಪ್ಲೀಟ್ ಆಗಿ ಹೋಗ್ಬೋದು. ಯಾಕಂದ್ರೆ ಈ ಒಂದು ಅಪ್ಡೇಟ್ ಇಂದ ಮತ್ತೆ ಮಿಡ್ ರೇಂಜ್ ಆಡ್ ಆ್ಯಡ್ ಇಂದ ಡಬಲ್ ಆಗಿದೆ, ಈಗ ಅದಕ್ಕಿಂತ ಡಬಲ್ ಆಗಿದೆ. ಇದು ಐವತ್ತು ಸಾವಿರ ಮೇಲ್ ವ್ಯೂ ಬರೋದವ್ರಿಗೆ ಮಾತ್ರ ಈ ಒಂದು ವರ್ಕ್ ಆಗುತ್ತೆ. ನೆನಪಲ್ಲಿ ಇಟ್ಕೊಳ್ಳಿ, ಎಲ್ಲಾರ್ಗೂ ವರ್ಕ್ ಆಗಲ್ಲ. ಅರ್ಥ ಆಯ್ತಾ? ಅವನ ಎಲ್ಲಾರ್ಗೂ ಕೊಟ್ಕೊಂಡು ಕುತ್ಕೊಳಕ್ಕೂ ಆಗಲ್ಲ. ಹೇಳ್ದ್ನಲ್ಲ, ಆ್ಯಡ್ ಅನ್ನು ಕುತ್ಕೊಂಡು ನೋಡ್ತಾನೆ, ಯಾರು ಕೊಡಬೇಕು, ಯಾರು ನನಗೆ ಲಾಭ ಇದೆ ಅಂತ. ಸುಮ್ ಸುಮ್ಮನೆ ಆ್ಯಡ್ ಕೊಡೋನು ಜಾಸ್ತಿ ಆ್ಯಡ್ನ ನಿಮ್ಗೆ ಆ್ಯಡ್ ಮಾಡಲ್ಲ. ಅರ್ಥ ಆಯ್ತಾ? ಆಮೇಲೆ ಜಾಸ್ತಿ ಆ್ಯಡ್ ಆ್ಯಡ್ ಮಾಡ್ರೂ ವ್ಯೂವರ್ಸ್ಗೆ ಬೋರ್ ಆಗ್ಬಿಡುತ್ತೆ ಅಲ್ವಾ ಅವರ?
ಹೌದು.
ಅದರಿಂದ ಯೂಟ್ಯೂಬ್ಗೆ ಏಟ್ ಬೀಳೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಕ್ರಿಯೇಟರ್ಸ್ಗೆ ಇದೊಂದು ಬೆನಿಫಿಟ್ ತುಂಬಾನೇ ಇದೆ. ಯಾರ ವಿಡಿಯೋ ಎಲ್ಲ Viral ಆಗುತ್ತೋ ಅವ್ರಿಗೂ ಬೆನಿಫಿಟ್ಸ್ ಇದೆ. ಓಕೆನಾ ಅಂತ ಹೇಳ್ತಾ ವಿಡಿಯೋ ನಿಮಗೆ ಮುಗಿಸೋಣ. I hope ನಿಮ್ಗೆ ಎಲ್ಲರಿಗೂ ಆನ್ಸರ್ ಸಿಕ್ತು ಅನ್ಕೊಂತೀನಿ. ಓಕೆ, ತುಂಬ ಓವರಾಗಿ ರಿಸರ್ಚ್ ಮಾಡೋಕ್ಕಾಗಲಿಲ್ಲ, ಆ ವಿಡಿಯೋ ಎಲ್ಲ ಹಾಕ್ಬೇಕಾಯ್ತು ನಾನು. ಅಂದರೆ ಟೂ ಇಯರ್ಸ್ ಬ್ಯಾಕ್ ಎಲ್ಲ ಎಷ್ಟು ಅರ್ನಿಂಗ್ ಇತ್ತು ಅಂತ ಅದ್ರಲ್ಲಿ ತೋರಿಸ್ತೀನಿ ಆಲ್ರೆಡಿ, ನಿಮ್ಗೆ ಹೋಗಿ ನೋಡಿ ನೀವು. ಓಕೆನಾ? ಪ್ರೂಫ್ ಸಮೇತ ತೋರಿಸ್ತೀನಿ, ಲಾಂಗ್ ವಿಡಿಯೋಗೆ ಎಷ್ಟು ವ್ಯೂಸ್ ಬರುತ್ತೆ, ಶಾರ್ಟ್ ವಿಡಿಯೋಗೆ ಎಷ್ಟು ಬರುತ್ತೆ, ವಿತ್ ಪ್ರೂಫ್ ಸಮೇತ ವಿಡಿಯೋ ಮಾಡಿದ್ದೀನಿ. ಮೇಲೆ ಪಿನ್ ಮಾಡಿದ್ದೆ ಅವಾಗಲೇ, ಅದು ಪಿನ್ನು ಕ್ಲಿಕ್ ಕೊಟ್ಟಾಗ ಕೆಳಗೆ ಇರುತ್ತೆ, ನೀವು ಮೋರ್ ಅಂತ ಕೊಟ್ಟರೆ ತಗಡೆ ಬರುತ್ತೆ. ಅದು ಯಾವ್ದಾದ್ರು ಪಿನ್ ಮಾಡಿರ್ತೀವಿ ನಾವು ವಿಡಿಯೋಸು, ತಗಡೆ ಬರುತ್ತೆ, ಹೋಗಿ ಕ್ಲಿಕ್ ಕೊಟ್ಟು ನೋಡಿ. ಓಕೆನಾ? ಪೂರ್ತಿ ವಿಡಿಯೋ ಯಾವಾಗಲೂ ಆಗೋಯ್ತು ಇದು ಮೇ ತಿಂಗಳಲ್ಲಿ ಫಸ್ಟ್ ನಾವೇ ಮಾಡಿದ್ವಿ ಪ್ರೂಫ್ ಸಮೇತ. ಇನ್ನೋರ್ಗು ಯಾರೂ ವಿಡಿಯೋ ತೋರಿಸಿಲ್ಲ, ಒಂದು ನೂರು ಸಾವಿರ ವ್ಯೂಗೆ ಎಷ್ಟು ಬರುತ್ತೆ ಅಂತ ಇನ್ನೋರ್ಗು ಕರ್ನಾಟಕದಲ್ಲಿ ಯಾರೂ ತೋರಿಸಿಲ್ಲ, ನಾವೇ ಪ್ರೂಫ್ ಸಮೇತ ತೋರಿಸಿದ್ದು. ಇಷ್ಟಿಷ್ಟು ಇಷ್ಟು ವ್ಯೂ ಬರುತ್ತೆ ಇಷ್ಟು ಅಂತ ಹೋಗಿ ನೋಡಿ, ಅರ್ಥ ಆಗುತ್ತೆ ನಿಮ್ಗೆ ಅವಾಗ. ಓಕೆನಾ? ಯಾಕಂದ್ರೆ ನೀವು ಇನ್ನೂ ಚಿಕ್ಕ ಕ್ರಿಯೇಟರು, ಏನೋ ನಿಮ್ಮ ಹತ್ರ ಲಕ್ಷ ಲಕ್ಷ ವ್ಯೂ ಬರೋ ನಮ್ಮನ್ನ ಯಾರು ನೋಡ್ತೀರಾ, ನಮ್ಮ ವಿಡಿಯೋ ಯಾಕೆ ನೋಡ್ತೀರಾ ನೀವು ಅಲ್ವಾ?
ನೀವು ವಿಡಿಯೋ ಯೂಟ್ಯೂಬ್ನಲ್ಲಿ ವರ್ಕ್ ಮಾಡ್ಕೊಂಡಿರ್ತೀರಾ. ಅದಕ್ಕೋಸ್ಕರ ಹೇಳೋದು ಟೆಕ್ ಚಾನಲ್ಗಳು Viral ಆಗೋದು ಕಾರಣ ಅವ್ರವ್ರ ವರ್ಕಲ್ಲಿ ಇರ್ತಾರೆ ಬ್ಯುಸಿಯಾಗಿ ಅವ್ರವ್ರ ಚಾನಲಲ್ಲಿ. ಅದಕ್ಕೋಸ್ಕರ ತುಂಬ ಟೆಕ್ ಚಾನಲ್ ಮಾಡಬೇಡಿ ಅಂತ ಹೇಳೋದು ನಾನು, ಓಕೆನಾ? ತುಂಬ ಜನ ಟೆಕ್ ಚಾನಲ್ ಮಾಡ್ತೀನಿ ಟೆಕ್ ಚಾನಲ್ ಮಾಡ್ತೀನಿ ಅಂತ ನಮಗೆ ವ್ಯೂಸ್ ಬರಲ್ಲ ಅಂತ ನಾವು ಬೈತೀರಾ ನೀವು. ಕಾರಣ ಇದೇನೆ, ಅರ್ಥ ಆಯ್ತಾ? ದಯವಿಟ್ಟು ಹೋಗಿ ನೋಡಿ ಆ ವಿಡಿಯೋನ, ಅವಾಗ ನಿಮಗೆಲ್ಲ ಅರ್ಥ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದು ಕ್ರಿಯೇಟರ್ಸ್ಗಳಿಗೆ ವರದಾನನೇ. ಬಟ್ ಏನಂದರೆ ವ್ಯೂಸ್ ಬರಬೇಕು ನಮಗೆ. ವ್ಯೂಸ್ ಬಂದಷ್ಟು ಇದ್ರ ಈ ಒಂದು ಇದೆಲ್ಲ ಇವಾಗ ಬಂದಿರೋ Notification ಬೆನಿಫಿಟ್ಸ್ ಇದೆ ನಮಗೆ. ಓಕೆ, ಎಲ್ಲ ಏನು ಮಾಡೋಣ ಬರೋದು ವಿಡಿಯೋನ?
ಓಕೆ ಪಾಪ, ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡ್ರೆ, ಒಂದು ಕಾಮೆಂಟ್ ಮಾಡ್ರೆ. ಇಷ್ಟೇ ಫ್ರೆಂಡ್ಸ್, ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು Kannada ಬಳಸಿ ಮತ್ತು Kannada ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದೆ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.